ಈ ಬಾರಿ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಜಿದ್ದಾಜಿದ್ದಿನಿಂದ ಕೂಡಿದೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಹಾಗೂ congress ನಡುವೆ ಪೈಪೋಟಿ ಇರುವಂಥದ್ದು. ಆದರೆ ಸದ್ಯಕ್ಕೆ ಸಿಗ್ತಾ ಇರುವಂತಹ ಚುನಾವಣಾ ಪೂರ್ವ ಅಂಕಿಅಂಶಗಳನ್ನು ತೆಗೆದು ನೋಡಿದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ಗೆ ಲೋಕಸಭಾ ಚುನಾವಣೆ ಕೇಕ್ ವಾಕ್ ಅಲ್ಲ, ಮೈತ್ರಿ ಆದಾಗ್ಯೂ ಕೂಡ ಕೇಕ್ ವಾಕ್ ಅಲ್ಲ. ಬೆಂಗಳೂರಲ್ಲಿ ಒಟ್ಟು ಮೂರು ಲೋಕಸಭಾ ಕ್ಷೇತ್ರಗಳಿದಾವೆ. ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಮತ್ತು ಬೆಂಗಳೂರು ಕೇಂದ್ರ. ಈ ಮೂರು ಕ್ಷೇತ್ರಗಳಲ್ಲಿ ಕೂಡ congress ಈ ಬಾರಿ ಹೊಸಬರಿಗೆ ಮಣೆ ಹಾಕಿದೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ congress ಹೊಸ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ. ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆದ ಬಳಿಕ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಎರಡು ಸಾವಿರದ ಒಂಬತ್ತರಲ್ಲಿ ಮೊದಲ ಬಾರಿಗೆ ಲೋಕಸಭಾ ಚುನಾವಣೆ ನಡೆಯುತ್ತೆ. ಎರಡು ಸಾವಿರದ ಒಂಬತ್ತರಿಂದ ಸತತವಾಗಿ ಮೂರು ಬಾರಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರು ಒಬ್ಬರೇ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ಕೊಂಡು ಬರ್ತಿದ್ದಾರೆ, ಒಬ್ಬರೇ ಅಭ್ಯರ್ಥಿಯನ್ನ, pc mohan. ಈ ಬಾರಿ ಕೂಡ bjp pc mohan ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ, ಸತತ ನಾಲ್ಕನೆಯ ಬಾರಿ. congress ಹೊಸ ಮುಖವನ್ನ ಕಣಕ್ಕಿಳಿಸಿದೆ. ಈ ಬಾರಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಹಳೆ ಮುಖದ ಬದಲು ಹೊಸ ಮುಖಕ್ಕೆ ಮಣೆ ಹಾಕ್ಲಿಕ್ಕೆ ಮತದಾರರು ಉತ್ಸುಕರಾದಂತಿದೆ. ಎರಡು ಸಾವಿರದ ಒಂಬತ್ತರಲ್ಲಿ pc mohan ಅವರು ಈ ಲೋಕಸಭಾ ಕ್ಷೇತ್ರದಿಂದ ತೀರಾ ತಿನ್ ಮಾರ್ಜಿನ್ ಅಲ್ಲಿ ಕೇವಲ ಮೂವತ್ತ ಐದು ಸಾವಿರ ಮತಗಳಿಂದ ಮತಗಳ ಅಂತರದಿಂದ ಗೆಲ್ತಾರೆ ಎರಡು ಸಾವಿರದ ಒಂಬತ್ತರಲ್ಲಿ, ಅತ್ಯಂತ ಕಡಿಮೆ ಮಾರ್ಜಿನ್ ಇಂದ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅಲೆಯ ಕಾರಣದಿಂದ pc mohan ಅವರು ಒಂದು ಲಕ್ಷದ ಮೂವತ್ತ ಐದು ಸಾವಿರ ಮತಗಳ ಅಂತರದಿಂದ ಗೆಲ್ತಾರೆ. ಬಟ್ ವಿಚಿತ್ರ ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ pc mohan ಅವರ ಗೆಲುವಿನ ಅಂತರ ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ, ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ, ಎಪ್ಪತ್ತ ಮೂರು ಸಾವಿರಕ್ಕೆ ಕುಸಿಯುತ್ತೆ pc mohan ಅವರ ಗೆಲುವಿನ ಅಂತರ. ವಿಚಿತ್ರ ಯಾಕೆ ಅಂತ ಹೇಳಿದ್ರೆ, ಕರ್ನಾಟಕದ ಉಳಿದ ಲೋಕಸಭಾ ಕ್ಷೇತ್ರಗಳಲ್ಲಿ ಕರ್ನಾಟಕದ ಉಳಿದ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಸಂಸದರ ಗೆಲುವಿನ ಅಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಾಸ್ತಿ ಆಗಿತ್ತು ಕಂಪ್ಯಾರಿಟಿವ್ಲಿ ಎರಡು ಸಾವಿರದ ಹದಿನಾಲ್ಕಕ್ಕೆ. ಬಟ್ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ pc mohan ಅವರ ಗೆಲುವಿನ ಅಂತರ ಅರ್ಧಕ್ಕರ್ಧ ಕಡಿಮೆ ಆಯಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಅಲೆ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಪೀಕಿಗಿದ್ದಂತಹ ಸಂದರ್ಭ ಅದು. ಆದಾಗ್ಯೂ ಕೂಡ pc mohan ಅವರ ಗೆಲುವಿನ ಅಂತರ ಕಡಿಮೆ ಆಯಿತು ಅಂತ ಹೇಳಿದ್ರೆ pc mohan ಅವರ ಬಗ್ಗೆ ಜನರ ಅಭಿಪ್ರಾಯ ಈ ಕ್ಷೇತ್ರದಲ್ಲಿ ಕುಗ್ಗದಂಗಿತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಆದ್ರೂ ಕೂಡ pc mohan ಅವರು ಲಕ್ ಬೈ ಚಾನ್ಸ್ ಅನ್ನೋ ತರ ಗೆದ್ರು. ಬೆಂಗಳೂರು ಕೇಂದ್ರದ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ congress ನ ಶಾಸಕರಿದ್ದಾರೆ, ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯ ಶಾಸಕರಿದ್ದಾರೆ. ಐದು ವಿಧಾನಸಭಾ ಕ್ಷೇತ್ರಗಳು ಸರ್ವಜ್ಞನಗರ, ಶಿವಾಜಿನಗರ, ಶಾಂತಿನಗರ, ಗಾಂಧಿನಗರ ಮತ್ತು ಚಾಮರಾಜಪೇಟೆ. ಈ ಐದರಲ್ಲಿ congress ನ ಶಾಸಕರಿರುವಂತದ್ದು ರಾಜಾಜಿನಗರ, ಸಿ ವಿ ರಾಮನ್ ನಗರ, ಮಹಾದೇವಪುರದಲ್ಲಿ ಬಿಜೆಪಿಯ ಶಾಸಕರಿದ್ದಾರೆ. ಈ ಕ್ಷೇತ್ರದಲ್ಲಿ ನಾವು ಓಡಾಡಿದ ಪ್ರಕಾರ ನಾವು ಕಲೆ ಹಾಕಿದಂತಹ ಮಾಹಿತಿಯ ಪ್ರಕಾರ ಈ ಕ್ಷೇತ್ರದಲ್ಲಿ ಹದಿನೈದು ವರ್ಷಗಳಿಂದ ಸಂಸದರಾಗಿರುವಂತಹ pc mohan ಅವರ ವಿರುದ್ಧ ಆಡಳಿತ ವಿರೋಧಿ ಅಲೆ ಇದೆ. ಸ್ವತಃ ಬಿಜೆಪಿ ಕಾರ್ಯಕರ್ತರೇ pc mohan ಅವರ ವಿರುದ್ಧ ಸಿಡಿದೆದ್ದಿದ್ದಾರೆ, ರೊಚ್ಚಿಗೆದ್ದಿದ್ದಾರೆ. ವಿಡಿಯೋಗಳು ಕೂಡ ವೈರಲ್ ಆದವು. ಆ ಸಂಸದ pc mohan ಅವರು ಬಿಜೆಪಿ ಕಾರ್ಯಕರ್ತರ ಸಭೆಗೆ ಹೋದಂತಹ ಸಂದರ್ಭದಲ್ಲಿ ನೀವು ಬರಬೇಡಿ, ನಿಮ್ಮಿಂದ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ ಬಿಜೆಪಿಯ ಕಾರ್ಯಕರ್ತರೇ ಖುದ್ದು pc mohan ಅವರ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು. ಪಕ್ಷದ ಕಾರ್ಯಕರ್ತರೇ ಒಬ್ಬ ಹದಿನೈದು ವರ್ಷ ಎಂ ಪಿ ಆಗಿದ್ದಂತಹ ಮತ್ತೆ ಈ ಬಾರಿ ಮತ್ತೆ ಕ್ಯಾಂಡಿಡೇಟ್ ಆಗಿರುವಂತಹ ವ್ಯಕ್ತಿಯ ವಿರುದ್ಧ ಕ್ಷೇತ್ರದಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಅರ್ಥ ಮಾಡ್ಕೋಬೇಕು ಆ ಸಂಸದ ಹದಿನೈದು ವರ್ಷದಲ್ಲಿ ಏನ್ ಕೆಲಸವನ್ನ ಮಾಡಿದ್ರು ಅಂತೇಳಿ ಅಲ್ಲೇ ಅರ್ಥ ಆಗ್ಬಿಡುತ್ತೆ. ಸಹಜವಾಗಿ ಬಿಜೆಪಿ ಕಾರ್ಯಕರ್ತರು ತಮ್ಮ ಕ್ಯಾಂಡಿಡೇಟ್ಗಳ ವಿರುದ್ಧ ಎಲ್ಲೂ ಕೂಡ ಸಿಡಿದೇಳಲ್ಲ, ಬಟ್ ಸಿಡಿದೆದ್ದಿದ್ದಾರೆ ಈ ಬಾರಿ ಕ್ಯಾಂಡಿಡೇಟ್ ವಿರುದ್ಧನೇ ಸಿಡಿದೆದ್ದಿರುವ ಇದು ಒಂದು. ಎರಡನೆಯದ್ದಾಗಿ ಇನ್ನೊಂದು ವಿಡಿಯೋ ಕೂಡ ವೈರಲ್ ಆಯ್ತು. ಏನು ಅಂತ ಹೇಳಿದ್ರೆ, pc mohan ಅವರು ಮಹಿಳೆಯೊಬ್ಬರ ಜೊತೆಗೆ ವಾಗ್ವಾದ ಕೇಳಿದ್ರು. ಆ ಮಹಿಳೆ ಕೇಳಿದಂತಹ ಪ್ರಶ್ನೆಗೆ ಉತ್ತರಿಸ್ಲಿಕ್ಕೆ ಆಗ್ಲಿಲ್ಲ pc mohan ಅವರಿಗೆ. pc mohan ಅವರು ನಾನು ಅಲ್ಲೆಲ್ಲ ಓಡಾಡ್ತಿದ್ದೆ ಅಂತ ಹೇಳಿ ಆ ಮಹಿಳೆ ಕೇಳಿದಂತಹ ಪ್ರಶ್ನೆಗೆ ಸಮಜಾಯಿಷಿಯನ್ನು ಕೊಡಕ್ಕಾಗದೆ ಆ ಸ್ಥಳದಿಂದಲೇ ಹೊರಟೇ ಹೋಗ್ಬಿಟ್ರು. ಇದ್ದಕ್ಕಿದ್ದಂಗೆ ಹೋಗ್ಬಿಟ್ರು, ಹಂಗೆ ನಡ್ಕೊಂಡು ಹೋದ್ರು ಸೀದಾ. ಸೊ ಇದು pc mohan ಅವರ ವಿರುದ್ಧ ಇರ್ತಕ್ಕಂಥ ಆಡಳಿತ ವಿರೋಧಿ ಅಲೆ. ಈ ಬಾರಿ ಅಂದ್ರೆ ಕಳೆದ ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ Congress ಆರು ಲಕ್ಷದ ಹದಿನೇಳು ಸಾವಿರ ಮತಗಳನ್ನು ಪಡೆದಿದೆ. ಬಿಜೆಪಿ ಐದು ಲಕ್ಷದ ನಲವತ್ತ ಐದು ಸಾವಿರ ಮತಗಳನ್ನು ಪಡೆದಿದೆ. ಜೆಡಿಎಸ್ನ ಓಟುಗಳು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೇವಲ ನಲವತ್ತು ಸಾವಿರ ಅಷ್ಟೇ. ಎಗೇನ್ ಎರಡ್ ಸಾವಿರದ ಒಂಬತ್ತರಲ್ಲಿ ಅತ್ಯಂತ ಕಡಿಮೆ ಅಂತರದಿಂದ ಗೆದ್ದಿದ್ದು pc mohan. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಹೆಸರಲ್ಲಿ pc mohan ಗೆದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಕ್ಚುಲಿ pc mohan ಅವರ ಗೆಲುವಿನ ಅಂತರ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಜಾಸ್ತಿ ಆಗ್ಬೇಕಿತ್ತು, ಬಟ್ ಕಡಿಮೆ ಆಯಿತು pc mohan ಅವರ ಗೆಲುವಿನ ಅಂತರ. ಅಂದರೆ ಈ ಕ್ಷೇತ್ರದಲ್ಲಿ pc mohan ಅವರ ವಿರುದ್ಧ ಆಡಳಿತ ವಿರೋಧಿ ಅಲೆ ಇದೆ. pc mohan ಅವರ ಕಾರ್ಯವೈಖರಿಯ ಬಗ್ಗೆ ಈ ಕ್ಷೇತ್ರದಲ್ಲಿ ಅಸಮಾಧಾನ ಇದೆ. ಕೆಲವು ಕಡೆಗಳಲ್ಲಿ ನಾವು ಓಡಾಡಿದ ಪ್ರಕಾರ pc mohan ಅವರು ಕೈಗೆ ಸಿಕ್ಕಿಲ್ಲ, ಈ ಏರಿಯಾಕ್ಕೆ ಬಂದಿಲ್ಲ ಎನ್ನುವಂತಹ ಕಮೆಂಟ್ ಅನ್ನು ಕೂಡ ಜನ ಹಾಕಿದ್ದಿದೆ. ಈ ಏರಿಯಾಕ್ಕೆ ಬಂದೇ ಇಲ್ಲ, ಈಗ ಕಾಣಿಸ್ಕೊತಾ ಇದ್ದಾರೆ ಅಂತೇಳಿ. ಸೊ ಇದು P C Mohan versus Mansoor Khan. So Bengaluru ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಸದ್ಯದ ಲೆಕ್ಕಾಚಾರದ ಪ್ರಕಾರ ಜನರು ಬದಲಾವಣೆಯನ್ನ ಬಯಸಿದ್ದಾರೆ. ಹದಿನೈದು ವರ್ಷದಿಂದ ಒಬ್ಬರನ್ನೇ ಗೆಲ್ಲಿಸ್ಕೊಂಡು ಬಂದಿದ್ದೀವಿ, ಈ ಬಾರಿ ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಡೋಣ ಎನ್ನುವಂತಹ ಲೆಕ್ಕಾಚಾರದಲ್ಲಿ ಈ ಕ್ಷೇತ್ರದಲ್ಲಿ ಜನ ಇದ್ದಂಗಿದ್ದಾರೆ. ಸೊ ಅದು ಪಾಸಿಟಿವ್ ನ್ಯೂಸ್ ಹಂಗೆ ನೋಡಕ್ ಹೋದ್ರೆ Congress ಗೆ. ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ pc mohan ಅವರು ಗೆದ್ದ ಅಂತರ, ಉಳಿದ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯ ಉಳಿದ ಸಂಸದರು ಗೆದ್ದಂತಹ ಗೆಲುವಿನ ಅಂತರ ಈ ಅವಧಿಯಲ್ಲಿ ಗಮನಿಸಿದ್ರೆ pc mohan ಅವರ ವೇವ್ ಈ ಕ್ಷೇತ್ರದಲ್ಲಿ ಇಲ್ಲ. ಮೋದಿ ಹೆಸರಲ್ಲಿ ಗೆಲ್ಕೊಂಡು ಬರ್ತಾ ಇದ್ರು ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಬಟ್ ಈ ಬಾರಿ pc mohan ಅವರಿಗೆ ಈ ಕ್ಷೇತ್ರದಲ್ಲಿ ಆಡಳಿತ ವಿರೋಧಿ ಅಲೆ ಇದೆ. ಜನ ಹೊಸ ಮುಖಕ್ಕೆ ಮಣೆ ಹಾಕುವಂತಹ ಸಾಧ್ಯತೆ ನಿಚ್ಚಳವಾಗಿದೆ.